ಜಯ ಜಯ ಜಾಹ್ನವಿ ಜನಕ ಜಗದಾಧಾರ ಭಯ ನಿವಾರಣ ಭಕ್ತ ಫಲದಾಯಕ ದಯಪಯೋನಿಧಿ ಧರ್ಮಪಾಲ ದಾನವ ಕಾಲ ತ್ರಯ ಹತ್ತೆಂಟು ಮೀರಿದ ತ್ರೈಲೋಕ್ಯನಾಥ ಆಶ್ರಯ ಸಂತರ ಕಾಮಧೇನು ಧೇನುಕ ಭಂಜ ವ್ಯಯ ದೂರ ವ್ಯಾಧಿ ಹರಣ ವ್ಯಾಪ್ತ ವ್ಯಾಕುಲ ಹಾರಿ ಪ್ರಿಯ ಪ್ರೇರಕ ಪ್ರಥಮ ಪ್ರಾಪ್ತಿ ಪ್ರಾಣ ಜಯ ದೇವಿ ರಮಣ ಜಯ ಜಯ ಜಯಕಾರ ಸುಯತಿಗಳ ಮನೋಹರ ಮಂದಹಾಸ ಚಂದ್ರೋದಯ ಭಾಸ ಪೂರ್ಣ ಶಕ್ತಿ ಸರ್ವರೂಪ ತ್ರಯಕಾಯ ತತ್ವ ತತ್ವ ತದಕಾರ ಮೂರುತಿ ಕ್ರಿಯ ಗುಣಾನಂತ ರೂಪಾನಂತ ಏಕಾಏಕ ಸಮಸ್ತ ಸಯವಾಗಿಪ್ಪ ಸಮ ಸಮ ದೈವ ಹಯಮೊಗವಾದಿರಾಜಗೊಲಿದ ವಿಜಯ ವಿಠಲ ಪಯೋನಿಧಿ ಶಯನ ಸತ್ವ ನಿಯಾಮಕ. ಶಶಿಮಂಡಲ ಮಂದಿರ ಮಧ್ಯದಲ್ಲಿ ನಿತ್ಯ ವಿಸುಳಿಪ ಶುಭಕಾಯ ಯೋಗಾಸನನಾಗಿ ಎಸಳು ಗಂಗಳ ಚೆಲುವ ಹುಂಕರಿಸುವನಾದ ವಿಸಜಾಕ್ಷ ಪುಸ್ತಕ ಜ್ಞಾನ ಮುದ್ರಾ ಎಸೆವ ಚತುರ ಬಾಹು ಕೊರಳ ಕೌಸ್ತುಭ ಮಾಲೆ ಶಶಿಮುಖಿಯರು ಒಲಿದು ಸೇವೆ ಮಾಡುತ್ತಲಿರೆ ಅಸುರರ ಕಾಳಗವ ಕೆಣಕುವ ಕಾಲ್ಗೆದರಿ ದಶ ದಿಶ ಕಂಪಿಸಲು ಕುರಪುಟದ ರಭಸ ಕುಸಿಯಲ್ಲ ನಮಗೆ ಪರದೇವತೆ ಇದೆ ಕುಶಮೊನೆ ಮನದಲ್ಲಿ ಧ್ಯಾನ ಮಾಡಲಿಬೇಕು ಹಸನಾಗಿ ಕೇಳಿ ಮುದದಿ ವಾದಿರಾಜ ಮಸಕರಿಗೆ ಒಲಿದ ವಿಜಯ ವಿಠಲರೇಯ ಕುಶಲವ ಕೊಡುವನು ಏ ಪರಿ ಕೊಂಡಾಡೆ. ನಾಶಿಕ ಪುಟದಿಂದ ಸರ್ವ ವೇದಾರ್ಥಗಳು ಶ್ವಾಸೋಚ್ಛ್ವಾಸದಿಂದ ಪೊರಡುತ್ತಿದೆ ಕೋ. ಏಸೋ ಬಗೆ ನೋಡು ಇದೆ ಸೋಜಿಗವೆಲ್ಲ ಶ್ರೀಶನ್ನ ಸಮಸ್ತ ದೇಹದಿಂದ ಭಾಸುರವಾಗಿದ್ದ ಸಾಕಲ್ಯ ಶ್ರುತಿ ತತಿ ಲೇಷ ಬಿಡದೆ ಪೊರಟು ಬರುತ್ತಿಪವು. ಈ ಸಾಮರ್ಥಿಕೆ ನೋಡು ಅನ್ಯ ದೇವಗೆ ಉಂಟೆ ಈಶನಯ್ಯಗೆ ಉಪದೇಶ ಮಾಡ್ಪ. ದೇಶ ಕಾಲವೇ ಮೀರಿ ತನಗೆ ತಾನೇ ಇಪ್ಪ ಏಸು ಕಲ್ಪಕ್ಕೆ ಸರ್ವ ಸ್ವಾತಂತ್ರನೋ. ಮೋಸ ಹೋಗುವನಲ್ಲ ಮಾತಿಗೆ ಕೇಶವ ಕ್ಲೇಶ ನಾಶನ ಕಾಣಿರೋ. ದ್ವೇಷ ತಾಳಿ ಆಗಮ ಒಯ್ದವನನ್ನು ರೋಷದಿಂದಲೇ ಕೊಂದ ನಿಷ್ಕಪಟಿಯೋ. ಸುಸುವ ಬಾಯಿಂದ ಸುರಿಯುವದೊಲ್ಲು ಪಿಯೂಷಕಧೀಶ ಕಾಣೋ ಸವಿದುಣ್ಣೀರೋ. ವಾಸುದೇವನೇ ಈತನೇ ಆವಲ್ಲಿಪ್ಪನೆಂದು ಬೇಸರವಗೊಂಡು ಅಳಲದಿರಿ. ಈ ಶರೀರದಲ್ಲಿ ಜೀವಾಂತರ್ಗತನಾಗಿ ವಾಸವಾಗಿಹ ಅಣುಮಹ ಕಾಣೋ. ಹ್ರಾಸ ವೃದ್ಧಿಗಳಿಲ್ಲ ವಿಶೇಷ ವಿಶೇಷ ಇಸು ಬಗೆಯುಳ್ಳವೇ ಸ್ವರೂಪಭೂತ. ದೋಷರೂಪಗಳಲ್ಲಿ ಜ್ಞಾನಾನಂದ ಕಾರ್ಯ ದಾಸರಿಗಾಗಿ ಈ ಪರಿ ಮಾಡುವ. ಆಶಾಬದ್ಧನುವಲ್ಲ ಆಪ್ತ ಕಾಮನು ಕವಲಾಸನ್ನ ಜನಕ ಸರ್ವಭೂಷಿತ. ಲೇಸುವಾದಿಜಾಜವಂದ್ಯ ವಿಜಯ ವಿಠಲ ಸಾಸಿರ ನಾಮದ ಒಡೆಯ ಹಯವದನ. ಸುರದಿಗೆ ಹಯವಾಗಿ ಗೆಲ್ಲಿಸುವನು ಗಂಧರ್ವರಿಗೆ ವಾಜಿಯಾಗಿ ಹೋಗುವ ಮುಂಚಾಗಿ ದುರುಳ ದಾನವರಿಗೆ ಅರ್ವನಾಗಿ ತಾನು ಇರದೆ ಪರಾಭವನಾಗುವ ಸಿಗದಲೆ ನರರಿಗೆ ಅಶ್ವನೆಂದೆನಿಸಿ ಮಹಾಭಾರ ಹೊರುವ ದಣಿವಿಕೆ ಇಲ್ಲದೆ ಅವರ ಪರಮ ಪುರುಷನ ಅದ್ಭುತ ಚರಿತೆ ಕೇಳಿ ಅರಿವುದು ಮನದಲ್ಲಿ ಸರ್ವ ಜೀವಿಗಳೋಳು ಇರಳು ಹಗಲು ಈ ಪರಿಯಾಗಿ ಮಾಡುವ ಮರ್ಯಾದೆ ಇಪ್ಪದು ಮರ್ಯಾದೆ ಸ್ಮರಿಸಿ ಪಾಮರ ಬುದ್ಧಿ ಪೋಗಾಡಿ ತುರಿಯಾಶ್ರಮ ಮಣಿ ವಾದಿರಾಜಯತಿ ಕರದಿಂದರ್ಚನೆಗೊಂಡ ವಿಜಯ ವಿಠಲರೇ ತುರಗಾಸ್ಯನು ಕಾಣೋ ತೃಪ್ತಿಯ ಕೊಡುವನು. ಶೀತರ್ವನದಲ್ಲಿ ಸತ್ವಗುಣದಲ್ಲಿ ಜಾತವೇದ ಸಂಗೆ ಆಹುತಿ ಕೊಡುವಲ್ಲಿ ಭೂತಳದಲ್ಲಿ ಮತ್ತೆ ಜಠರಾಗ್ನಿಯಲ್ಲಿ ಆತುಮದಲ್ಲಿ ವಿತ್ತಪತಿಯಲ್ಲಿ ಹೇಳನ ಪಾತಕ ಪೋಗುವೆಲ್ಲ ವಂಜರ ನದಿಯಲ್ಲಿ ಸ್ವತಮರಲ್ಲಿ ವೇದ ಓದುವ ಠಾವಿನಲ್ಲಿ ಮಾತು ಪೂರ್ವ ರಂಗದಲ್ಲಿ ಭದ್ರಾಶ್ವ ಖಂಡದಲ್ಲಿ ಜ್ಯೋತಿ ಪ್ರಕಾಶದಲ್ಲಿ ಮನಿಯ ದ್ವಾರದಲ್ಲಿ ನೇತೂರ ರೇಖೆಯಲ್ಲಿ ನಾಶಿಕ ಪುಟದಲ್ಲಿ ದಾತನಲ್ಲಿ ಸರ್ವ ಜೀವರಲ್ಲಿ ನಿವಾಸ ನಿತವಾಗಿ ಎಣಿಸು ನಿರ್ಣಯಿಸುವುದಕ್ಕೆ ಶ್ರೀತರುಣಿಗಾದರೂ ಗೋಚರಿಸದು ಕಾಣೋ. ಈತನ ನೆನೆದರೆ ಬೇಡಿದ ಪುರುಷಾರ್ಥ ಮಾತು ಮಾತಿಗೆ ತಂದು ಕೊಡುವ ಸರ್ವದಾ ಆತುಮದೊಳಗಿದ್ದು ಆನಂದ ಕೊಟ್ಟು ಪಾಲಿಪ ಶೀತಾಂಶು ಮಂಡಲ ವದನ ವಿಜಯ ವಿಠಲರೆಯ ಪ್ರೀತಿಯಾಗಿ ಪ ವಾದಿರಾಜಗೆ ಹಯವದನ. ಗುರುವಾದಿರಾಜಗೆ ಒಲಿದ ಹಯವದನ ಕರುಣಾಕರ ಮೂರ್ತಿ ವಿಜಯ ವಿಠಲರೇಯ.